Hi, hello, welcome back to Shreyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಟ್ ನಾನಂತೂ ಚೆನ್ನಾಗಿಲ್ಲ, ನನ್ನ ವಾಯ್ಸ್ ಹೋಗಿದೆ. ಹಾಗೆ ನನಗೆ ಇದು ನೆಕ್ ಪೇನ್ ಇದೆ, ಅದು ತಲೆನೋವು, ಅದು ಇವಾಗ ಕಂಟಿನ್ಯೂ ಆಗ್ತಾನೇ ಇದೆ. ತುಂಬ ಸ್ಟ್ರೆಸ್ ಥರ ಫೀಲ್ ಆಗ್ತಾಯಿದೆ. ಸ್ಟಾರ್ಟಿಂಗ್ ಅಲ್ವಾ, ನನಗೆ ಅದ್ರದ್ದು ಐಡಿಯಾ ಕೂಡ ಇಲ್ಲ ಸ್ಕೂಲಿಂದ ಆಲ್ಮೋಸ್ಟ್. ಅಂದರೆ ಇಲ್ಲಿ ತುಂಬ ಡಿಫ್ರೆಂಟಾಗಿದೆ. ಅದನ್ನೆಲ್ಲ ಫಾಲೋ ಅಪ್ ಮಾಡಬೇಕು ಅಂದರೆ ಅಟ್ಲೀಸ್ಟ್ 2 ಮಂತ್ ಆದರೂ ಬೇಕು. ಅಲ್ಲಿಂದ ಮ್ಯಾಮ್ ಹೇಳಿದ್ದಾರೆ ಬೇಗ ಪಿಕಪ್ ಆಗ್ತೀರಾ ಬಿಡಿ ಬಿಡಿ ಅಂತ. ಬಟ್ ತುಂಬಾ ರೂಲ್ಸು ರೆಗ್ಯುಲೇಷನು ಅಲ್ಲಿ ಫಾಲೋ ಅಪ್ ಮಾಡೋಕ್ಕೆ ಏನೇನೆಲ್ಲ ಇದೆ, ಈ ಥರ ಎಲ್ಲ ಇದೆ ಅಂತ ನಾನು ಅಂದ್ಕೊಂಡೇ ಇದ್ದಿಲ್ಲ. ಏ ಈಸಿ ಈಸಿ ಅಂದ್ಕೊಂಬಿಟ್ಟಿದ್ದೆ, ಬಟ್ ತುಂಬ ಡಿಫಿಕಲ್ಟ್ ಇದೆ. ಟೀಚರ್ಸಿಗೆಲ್ಲ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅದ್ರ ಜೊತೆ ಮನೆಯದು ಎಲ್ಲ ಮೇಂಟೈನ್ ಮಾಡ್ತಾರಲ್ವ, ನಿಜವಾಗ್ಲೂ ಗ್ರೇಟ್. ಮತ್ತು ಇನ್ನು ಇವತ್ತು ಮಕ್ಳಿಗೆ ಏನೇನು ಮಾಡಬೇಕು ಅದನ್ನೆಲ್ಲ ನೆನ್ನೆನೇ ಎಲ್ಲ ನಾನು ಒಂದು ಇದು ಮಾಡ್ಕೊಂಡಿದ್ದೀನಿ, ಲೀಸ್ಟ್ ಮಾಡ್ಕೊಂಡಿದ್ದೀನಿ, ಲೆಸನ್ ಪ್ಲ್ಯಾನಿಂಗ್ ಎಲ್ಲ. ಅದನ್ನು ಇವತ್ತು ಅಲ್ಲೋಗಿ ಏನು ನಮ್ಮದು ಸರ್ಗಳಿರ್ತಾರಲ್ಲ ಅವ್ರ ಹತ್ರ, ಅಂದರೆ HM principal ಅವ್ರ ಹತ್ರ ಅದನ್ನ ತೋರಿಸಿ ಮತ್ತೆ ನೆಕ್ಸ್ಟ್ ಫಾಲೋ ಅಪ್ ಮಾಡಬೇಕು, ಮಕ್ಳಿಗೆ ಅದನ್ನ ಹೇಳ್ಕೊಡೋದು, ಆ ಥರ ಎಲ್ಲ ತುಂಬಾ ಇದೆ. ಎಲ್ಲ ಸ್ವಲ್ಪ ಸ್ವಲ್ಪನೇ ಕಲಿತಾ ಇದ್ದೀನಿ, ಆದರೂ ಒಂಥರ ಚೆನ್ನಾಗಿದೆ. ಈ ಥರನೂ ಇದೆ ಅಂತ ಇವಾಗ ಗೊತ್ತಾಗಿದೆ. ನಾವು ಓದ್ಬೇಕಾದ್ರೆ ಈ ಥರ ಇತ್ತಾ ಗೊತ್ತಿಲ್ಲ, ಬಟ್ ಇವಾಗಂತೂ ಎಲ್ಲ ಚೇಂಜ್ ಆಗಿಬಿಟ್ಟಿದೆ, ಒಂಥರ ಚೆನ್ನಾಗೂ ಇದೆ. ಮತ್ತು ಲಾಸ್ಟ್ ವ್ಲಾಗ್ ಇನ್ನೂ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ ಪ್ಲೀಸ್. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಬೆಳಗ್ಗಿಂದ ಸಂಜೆ ತನಕ ನಾನು ಏನೇನು ಮಾಡ್ತೀನಿ ಅದನ್ನ ತೋರಿಸ್ತಾ ಹೋಗ್ತೀನಿ. ಆ್ಯಕ್ಚುಲಿ ನಮ್ಮಮ್ಮ ಇವತ್ತು ಬೆಳಗ್ಗೆ ಹೇಳ್ತಾಯಿದ್ರು, ಅಯ್ಯೋ ನನಗೆ ಪಾಪು ಜೊತೆ ನಿಲ್ಲೋಕ್ಕೆ ಆಗ್ತಾಯಿಲ್ಲ ಅಂದರೆ ಅವ್ರಿಗೆ ಕೆಲಸನೂ ಬೇಕೇ ಬೇಕು, ಅಂದರೆ ಮನೆಗೆಲ್ಲ ಮೇಂಟೈನ್ ಮಾಡಬೇಕು. ಹಾಗಾಗಿ ನಮ್ಮಮ್ಮ ಯಾವ ಬಾಯಲ್ಲಿ ಹೇಳಿದ್ರು ಅಸ್ತು ದೇವತೆಗಳು ಅಸ್ತು ಅಸ್ತು ಅಂತ ಅನ್ಸುತ್ತೆ. ಇವತ್ತು ರಜಾ ನಮ್ಮಮ್ಮನಿಗೆ, ಟೋಟಲ್ 3 ಡೇಸ್ ರಜಾ ಆಗಿಬಿಡ್ತು ಇವತ್ತೂ ಸೇರಿ. ಆದರೆ ಅಮ್ಮನಿಗೆ ಖುಷಿ ಇದೆ, 1% ಅಯ್ಯೋ ಇವತ್ತಿನ ಕೆಲಸ ಹೋಯ್ತಲ್ಲ ಅಂತ ಬೇಜಾರಿದೆ. ಯಾಕಂದರೆ ಅವರು ಮನೆ ಎಲ್ಲ ಮೇಂಟೈನ್ ಮಾಡೋರಿಗೆ ಅದ್ರದ್ದು ಬಗ್ಗೆ ಎಂತ ಅರ್ಥ ಆಗುತ್ತೆ, ಯಾಕೆ ಯಾಕೆ ಅಂತ. ಮತ್ತು ಅಮ್ಮನಿಗೆ ತುಂಬ ಖುಷಿ ಇವಾಗ ಪಾಪು ಜೊತೆ ಆಟಾಡ್ಕೊಂಡಿರ್ಬೋದು ಅಂತ ಎಲ್ಲ. ಇವಾಗ ಸದ್ಯಕ್ಕೆ ಅಮ್ಮ ಬ್ರೇಕ್ಫಾಸ್ಟ್ ಇವತ್ತಿಗೆ ಏನು ಪ್ರಿಪೇರ್ ಮಾಡಿದ್ದಾರೆ ನೋಡೋಣ ಬನ್ನಿ.
ಶ್ರೇಯಾಂಶಿಗೆ ಹುಷಾರಿಲ್ವಲ್ಲ, ಹಾಗಾಗಿ ಇನ್ನೂ ಎದ್ದಿಲ್ಲ, ಇನ್ನೂ ಮಲ್ಗೇ ಇದ್ದಾನೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಎದ್ಬಿಡ್ತಾ ಇದ್ದ. ಮತ್ತು ಮಾರ್ನಿಂಗ್ ಯಾವಾಗಲೂ ಮನೇಲಿ ದೇವ್ರಿಂದ ಹಾಡಾಕ್ತೀವ, ಅದಕ್ಕೆ ಎದ್ದ ತಕ್ಷಣ ಕೇಳ್ತಾನೆ ದೇವ್ರಿಂದ ಹಾಡಾಕು ಅಂತ.
ಇವತ್ತಿನ ಬ್ರೇಕ್ಫಾಸ್ಟ್ ಏನಮ್ಮ?
Fried rice.
Fried rice. Okay, ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಫ್ರೈಡ್ ರೈಸ್. ನಮ್ಮ ಶ್ರೇಯಾಂಶ್ ನೋಡಿ ಇಲ್ಲಿ. ಏ ತೋರಿಸಿ, ಶ್ರೇಯಾಂಶಿಗೆ ತೋರಿಸಿ. Veg fried rice. ಅಮ್ಮ ನಾನು ಬಾಕ್ಸಿಗೆ ಹಾಕಿಲ್ಲ.
Fried rice.
ಇವತ್ತು ಭೀಮನ ಅಮಾವಾಸ್ಯೆ, ಹಾಗಾಗಿ ನಮ್ಮಮ್ಮ ಪೂಜೆ ಸಾಮಾನುಗಳನ್ನೆಲ್ಲ ವಾಶ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಓಕೆ, ಇವಾಗ ಬಸ್ ಬಂತು, ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ಗೈಸ್, ನಾನಿವತ್ತು ಅಂಬ್ರೆಲಾನೇ ತಗೊಂಡೋಗಿಲ್ಲ. ನೋಡಿದ್ರೆ ನಾನು ಬರೋ ಟೈಮಿಗೆ ಯಾವಾಗಲೂ ಮಳೆ ಇರ್ತೈತೆ, ಬಟ್ ಇವತ್ತು ಮಳೆ ಇಲ್ಲ, ಅದೊಂದು ಖುಷಿ ಇದೆ ಇವತ್ತು. ಓಕೆ, ಇವಾಗ ಮನೆ ರೀಚ್ ಆಗೋಕ್ಕಾದೆ ಎಲ್ಲರೂ ಡೋರ್ ಹಾಕೊಂಡ್ಬಿಟ್ಟು ಒಳಗೆ ಸೆಟಲ್ ಆಗಿಬಿಟ್ಟಿದ್ದಾರೆ, ಮಳೆ ಗಾಳಿ ಎಲ್ಲ. ಹಾಗಾಗಿ ಓ, ಶ್ರೇಯಾಂಶ್ ಮಲಗಿಬಿಟ್ಟಿದ್ದಾನೆ, ಕಾಣಿಸ್ತಾನೆ ಇಲ್ಲ. ಅಪ್ಪ ಇವಾಗಷ್ಟೇ ಕೆಲಸದಿಂದ ಬಂದರು, ಬರ್ಬೇಕಾದ್ರೆ ಮಸಾಲೆ ಪುರಿ ತಂದಿದ್ದಾರೆ. ಹಾಗೆ ಅಮ್ಮ ಇವತ್ತಿನ ಸ್ನ್ಯಾಕ್ಸಿಗೆ ಅಂತ ಅಮ್ಮ ಎಲೆಡ ಮಾಡಿದ್ದಾರೆ. ಆ್ಯಕ್ಚುಲಿ ಇವಾಗ ಏನು ಭೀಮನ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಎಲೆಡ ಮಾಡಿದ್ದಾರೆ. ಇವತ್ತಿನ ಸ್ನ್ಯಾಕ್ಸ್ ಎಲೆಡ ಹಾಗೆ ಮಸಾಲೆ ಪುರಿ. ಇವಾಗ ಮಸಾಲೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವಾಗ ಪೂರಿ ಮತ್ತು ಮಿಕ್ಚರ್ ಹಾಕ್ಕೊಂಡು ನೆಕ್ಸ್ಟು ಆನಿಯನ್, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಅದರಿಂದ ಏನಿದೆ ಅದನ್ನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಮಸಾಲೆ ಏನಿದೆ ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿದ್ರೆ ಮಸಾಲೆ ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಅಪ್ಪ ಖಾರ ಖಾರ ಮಾಡಿಸ್ಕೊಂಬಂದಿದ್ದಾರೆ, ಸಖತ್ತಾಗಿರುತ್ತೆ. ಅದ್ರ ಜೊತೆ ಪಾನಿ ಇದೆ, ಪಾನಿ ಮಸಾಲೆ ಪುರಿ ತಿಂದು ಪಾನಿ ಹಾಕ್ಕೊಂಡು ತಿಂತೀವಿ. ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀನಿ. ಮಾರ್ನಿಂಗಿಂದು ಫ್ರೈಡ್ ರೈಸ್ ಏನಿತ್ತು ಅದೇ ಇತ್ತು, ಹಾಗಾಗಿ ಅದೇ ತಿನ್ನೋಣ ಅಂತ ಅದನ್ನೇ ತಿನ್ನೋಣ ಅಂತ ಹಾಕ್ಕೊಂಡಿದ್ದೀನಿ ಇವಾಗ. ಶ್ರೇಯಾಂಶ್ ಇವಾಗ ಎದ್ದ, ಅವನು ಎಷ್ಟೋ ಒಂದು 5 ಗಂಟೆಗೆ ಮಲಗಿದ್ದ ಅನಿಸುತ್ತೆ. ಇವಾಗ ಟೈಮ್ ಬಂದು 8:45. ಇವಾಗ ಎದ್ದು ಅಪ್ಪ ತಂದಿದ್ರಲ್ಲ ಮಸಾಲೆ, ಅವನಿಗೆ ಸ್ವಲ್ಪನೇ ಎತ್ತಿಟ್ಟಿದ್ದೆ, ಜಾಸ್ತಿ ಬೇಡ ಅಂತ, ಹಾಗಾಗಿ ಅದು ತಿಂತಾ ಕೂತಿದ್ದಾನೆ. ಇದಾದಮೇಲೆ ಕರ್ಡ್ ರೈಸ್ ಕೊಡಬೇಕು ಅವನಿಗೆ. ಶ್ರೇಯಾಂಶಿಗೆ ಊಟ ಮಾಡೋ ಅಂದರೆ ಬೇಡ, ನನಗೆ ಬನ್ ಮತ್ತು ಮೊಟ್ಟೆ ಬುರ್ಜಿ ಮಾಡಿಕೊಡು ಅಂತ ಹೇಳ್ದ. ಹಾಗಾಗಿ ಅವನಿಗೆ ರೆಡಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಕಾಯ್ತಾ ಕೂತಿದ್ದಾನೆ. ಇನ್ನೇನಾದರೂ ತಿನ್ನಲಿ ಅಂತಲೇ ಇವಾಗ ಇದು ಕೊಡ್ತಾ ಮಾಡಿದೆ ನಾನು ಅವನಿಗೋಸ್ಕರ. Wash your hands Ani, wash hockey, wash hockey. Wash ಮಾಡಿದ್ರಾ? ತೋರಿಸಿ ಕೈ ವಾಶ್ ಮಾಡಿರೋದು. Okay, finally.
ತಗೊಳ್ಳಿ, ಕೈಯಲ್ಲಿ ಇಸ್ಕೊಂಡು ನೋಡಿ ಹೆಂಗಿದೆ ಕಲರ್ಫುಲ್ಲಾಗಿ. ವಾವ್, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹಾಂ, ಕನ್ನಡದಲ್ಲಿ ಹೇಳಿ. ಹಾಂ ಹಾಂ, ಇಡೀ ಅಲ್ಲ, ನೀವು ತಿನ್ನಿಸಿ.
ನೀವು ನೀವು ತಿನ್ಸಿ, ನಾನು ಶೂಟ್ ಮಾಡ್ತೇನೆ.
ನೀವು ಶೂಟ್ ಮಾಡ್ತೀರಾ? ನಾನು ತಿನ್ನಿಸ್ಬೇಕಾ? ಓಕೆ. ಏನಿದು ಸನ್ನಿ?
ಗನ್ಸ್ ಗನ್ಸ್
ಅಲ್ಲ, ಇದೇನಿದು ನಿಮಗೆ? ನೀಟಾಗಿ ಹೇಳಿ, ಏನಿದು?
ಪಾನಿಪುರಿ
ನೀಟಾಗಿ ಹೇಳಿ, ಏನಿದು? ಬನ್ ಬನ್ ಮತ್ತೆ
ಮತ್ತೆ ಬುರ್ಜಿ.
ವೆರಿ ಗುಡ್, ಬನ್ನಿ ತಿನ್ನೋಣ. ಇವಾಗಷ್ಟೇ ಶ್ರೇಯಾಂಶಿಗೆ ಬಂದು ಕೊಟ್ಟು ಬಂದೆ. ನನಗೂ ಅನ್ನ ಸಾರು ಏನಾದರೂ ತಿನ್ನು ಅಂದರೆ ಬೇಡ ಬೇಡ ಅಂತೇಳ್ಬಿಟ್ಟು ಹಠ ಮಾಡ್ತಾಯಿದ್ದಾನೆ. ಹಾಗಾಗಿ ಅಮ್ಮ ಇವತ್ತು ಒಂದೇ ಅವ್ನಿಗೆ ಹುಷಾರಿಲ್ಲ, ಅನ್ನ ಕೊಡು ಅಂತ ಹೇಳಿದ್ರು, ಕೊಟ್ಟೆ. ಅಮ್ಮನಿಗೆ ನೋಡಿದ್ರೆ ಇವತ್ತು ಸಿಕ್ಕಾಪಟ್ಟೆ ಸಂಜೆ ಇವಾಗ ಸ್ವಲ್ಪ ಹೊತ್ತಾಯಿತು, ಜಾಸ್ತಿ ಸೊಂಟ ನೋವಾಗ್ಬಿಟ್ಟಿದೆ, ಎದ್ದಾಳಕ್ಕೆ ಕುತ್ಕೊಳಕ್ಕಾಗ್ತಿಲ್ಲ, ಹಂಗೆ ಗಡ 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 ನಡುಗ್ತಾ ಇದ್ದಾರೆ, ಚಳಿಗನ್ಸುತ್ತೆ. ಅದಕ್ಕೆ ಅಮ್ಮನಿಗೆ ಸ್ವಲ್ಪ ಹಂಗೆ ಬಿಸಿ ಬಿಸಿ ಅನ್ನ ಊಟ ಸಾರು ಹಾಕ್ಕೊಟ್ಲು ಅಕ್ಕ. ಅಮ್ಮ ಊಟ ಮಾಡಿ ಇವಾಗ ಅಮ್ಮನಿಗೆಲ್ಲ ಮಸಾಜ್ ಮಾಡಿ ಮಲ್ಕೊಂಡ್ಬಿಟ್ರು ಅಮ್ಮ. ಶ್ರೇಯಾಂಶ್ ಇವಾಗ ಗೊಂಬೆದ ಹಾಕ್ಕೊಡು ಅಂತ ಹಠ ಮಾಡ್ಕೊಂಡು ಕೂತಿದ್ದಾನೆ. ಹಾಗಾಗಿ ದೀಪಕ ಚಾನಲ್ ಚೇಂಜ್ ಮಾಡಿ ಹಾಕ್ಕೊಡ್ತಾಯಿದ್ಲು. ಗೈಸ್, ನಾವು ವ್ಲಾಗ್ ಒಂಥರ ಚೆನ್ನಾಗಿತ್ತು, ಬಟ್ ಅಮ್ಮನಿಗೆ ಹುಷಾರಿಲ್ಲದಾಗಿ ಸ್ವಲ್ಪ ಅದೊಂದು ಸ್ವಲ್ಪ ಬೇಜಾರು ಅನಿಸ್ತಾ ಉಂಟು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.